ತಾನೇ ನಾನು ಬೆಳಗ್ಗೆನೆ ಹೇಳ್ದೆ.
ಬೇಕು ಅಂತ ಹೇಳಿಲ್ಲಮ್ಮ ನಾನು.
ಆಫ್ ಆಯ್ತು.
ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ. ಕಿಂಗ್ ಥರ ಇದೆ ಮಗ ಇದು.
Hi hello welcome back to another vlog. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಆಲ್ಸೋ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಸುಮಾರು ಕಮೆಂಟ್ಸು ಅಲ್ಲ, ಎಲ್ಲ ಕಮೆಂಟ್ಸು ಒಂದೇ ವಿಷಯ ಬಗ್ಗೆ ಬಂದಿದೆ, ಕ್ಲಾರಿಟಿ ಕೊಡಿ ಕ್ಲಾರಿಟಿ ಕೊಡಿ ಅಂತ. ಕೊಡೋಣ ಕೊಡೋಣ ಮಾತಾಡ್ತೀನಿ ನಾನು ಅದ್ರ ಬಗ್ಗೆ ನೆಕ್ಸ್ಟು. ಸೊ ಇದು continued part of the last vlog. ನಾವು ವೈಶಾಲಿನಲ್ಲಿ ನಿಲ್ಲಿಸಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಡಿ ಡಿ ಹಿಲ್ಸ್ಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ ತುಮಕೂರಿಗೆ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು, ಎಲ್ಲ ಕವರ್ ಮಾಡಿದ್ದೀನಿ ವ್ಲಾಗಲ್ಲಿ. ಡಿ ಡಿ ಹಿಲ್ಸ್ ಅನಿಸುತ್ತೆ ಸುಮಾರು ಜನ ನೋಡಿರ್ತೀರ, ಅದನ್ನೇನು ತೋರಿಸಲ್ಲ. ಅಲ್ಲೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ಸಂಜೆನೇ ಆಗೋಯ್ತು. ಸೊ ಕಂಪ್ಲೀಟ್ ವ್ಲಾಗ್ ಹೇಗಿದೆ ಅಂತ ನೋಡೋಣ ಬನ್ನಿ. So that was a nice clipping ಎಲ್ಲ ಬೈಕ್ ಓಡಿಸ್ತಿರೋದು. ಆ್ಯಂಡ್ ಆಲ್ಸೋ ಬರ್ತಿದ್ದಾಗ ಇಲ್ಲಿ ಯಾವುದೋ ಹಸುಗಳ ಜಾತ್ರೆ ನಡೀತಿತ್ತು. ಹಸು ಮಾರಾಟನೋ ಜಾತ್ರೆನೋ ಏನೋ ನನಗೆ ಗೊತ್ತಿಲ್ಲ. ಆ್ಯಂಡ್ ಆಲ್ಸೋ ಹಸುಗಳ ಆ್ಯಕ್ಸೆಸರೀಸ್, ಹುಡುಗಿರ್ಗಂತೀವಲ್ಲ ಆ್ಯಕ್ಸೆಸರೀಸ್, ಆ ಥರದ್ದು ಕಲರ್ ಕಲರ್ ರಿಬ್ಬನ್ನು, ಟೇಪ್ಸು ಅದೆಲ್ಲ ಮಾಡ್ತಿದ್ರು. ಕ್ಲಾರಿಟಿ ಬಗ್ಗೆ ಮಾತಾಡೋದಂತಹ ಆದರೆ, ಸಿ ನನ್ನ ಬಗ್ಗೆ ನನ್ನ ಲೈಫ್ ಬಗ್ಗೆ ಏನಾದರೂ ಕ್ಲಾರಿಟಿ ಬೇಕು ಅಂತ ಹೇಳಿದ್ರೆ, ಕ್ವಶನ್ಸ್ ಇದ್ದರೆ ನಾನು ಅದಕ್ಕೆ ಆನ್ಸರ್ ಮಾಡ್ಬೋದು. See I am basically social media influencer, ಕೆಲವು ಜನ ನೋಡಿರ್ತೀರ. ಸೊ ನನ್ನ ಬಗ್ಗೆ ನನ್ನ ಕ್ವೆಶನ್ಸ್ ಇದ್ದರೆ ಕೇಳೋದ್ರಲ್ಲಿ ನಿಮಗೂ ಒಂದು ರೈಟ್ಸ್ ಇದೆ, ನಾನು ಹೇಳಲೇಬೇಕು, ರೆಸ್ಪಾನ್ಸಿಬಿಲಿಟಿ ಅದು. ಬೇರೆಯವರ ಪರ್ಸ್ನಲ್ ಲೈಫ್ ಬಗ್ಗೆ ನೀವು ಕ್ಲಾರಿಟಿ ಕೇಳಿದ್ರೆ ನಾನು ಕೊಡೋಕ್ಕಾಗೋದಿಲ್ಲ, ಅದು ಅವರ ಲೈಫ್, ಅವ್ರ ಪರ್ಸ್ನಲ್ ವಿಚಾರ. ಆ್ಯಂಡ್ ಆಲ್ಸೋ ಮೋರ್ ಓವರ್ ಏನು ಕ್ಲಾರಿಟಿ ಬೇಕು, ನೀವು ಆಲ್ರೆಡಿ ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ ಫೋಟೋಸ್ ಇದೆ, ವೀಡಿಯೋಸ್ ಇದೆ, ಮದುವೆ ಆಗಿದ್ದಾರೆ ಅಷ್ಟೇ, ಅದರಲ್ಲಿ ಏನು ಕ್ಲಾರಿಟಿ ಇದೆ? ಎಲ್ಲರೂ ಆಗದೆ ಮದುವೆ ಆಗಿದ್ದಾರೆ ಅಷ್ಟೇ, ಅದರಲ್ಲಿ ಏನೂ ಕ್ಲಾರಿಟಿ ಇಲ್ಲ. ಅದ್ರ ಬಗ್ಗೆ ಪ್ಲೀಸ್ ಕಮೆಂಟ್ ಮಾಡಬೇಡಿ ನೆಕ್ಸ್ಟ್ ವೀಡಿಯೋಸಲ್ಲಿ.
ಹುಚ್ಚು, ಇವತ್ತು ನಿಂತ್ಕೋ. ಇವತ್ತು ಸಖತ್ ಹೈಟ್ ಕಾಣಿಸ್ತಾ ಇದೆಯಾ ಬೇಬಿ ನೀನು.
ನಾನು ಹೀಲ್ಸ್ ಹಾಕೊಂಡ್ ಬಂದಿದ್ರೆ ಸರಿ ಹೋಗ್ತದೆ.
ಇವತ್ತು ನಿಜವಾಗ್ಲೂ ಹೈಟ್ ಕಾಣಿಸ್ತಾ ಇದೆ ತಾನೇ? ನಾನು ಬೆಳಗ್ಗೆನೆ ಹೇಳ್ದೆ.
ಇಷ್ಟೊತ್ತು ಎಷ್ಟಿತ್ತಲ್ಲ ಫೋನ್ ಹಿಂಗ್ ಮಾಡಿದ್ರೆ ಅದು ರೇಸು.
ಆಯ್ತು ಸರ್. ಅದು ಬಜೆಟ್ ಕಮ್ಮಿ ಇರೋ ಕ್ಯಾಮ್ರಾ, ನಿಮ್ಮಷ್ಟು ಕ್ಯಾಮ್ರಾ ತಗೊಳಕ್ಕಾಗಲ್ಲ.
ಅಲ್ಲ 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 ಅಲ್ಲ, ನೀವು ಇನ್ಸ್ಟಾಗ್ರಾಮ್
ನಾವು ಅದೇ ಹಿಡ್ಕೊಂಡು,
ಐಫೋನ್ ತಗೊಂಡಿದ್ದಾರೆ, ಬಜೆಟ್ ಇಲ್ಲ ಸರ್.
ಅದೇ ಅಲ್ವಾ,
ನಂದು ಸೇಮ್ ಫೋನು. ನಿಮ್ಮ ಬಜೆ ನಿಮ್ಮ
ಏನು ಏನಿಲ್ಲ, ಈ ಕ್ಯಾಮ್ರಾ ಇಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ, ಜೀರೋ ಪಾಯಿಂಟ್ ಫೈವ್ ವಿಡಿಯೋ ಮಾಡ್ಕೊಳ್ಳೋದು, ಕ್ವಾಲಿಟಿ ಚೆನ್ನಾಗಿ ಬರ್ತದೆ. ಬ್ರೋ ನಿಜವಾಗ್ಲೂ
ಅವಾಗ್ಲೇ ಹಿಡ್ಕೊಂಡಿದ್ರಲ್ಲ, ಚೆನ್ನಾಗಿತ್ತು.
ನಂಗೆ ಇವ್ರ ಮಖಾನೇ ಕಾಣಿಸ್ತಲ್ಲ, ಬರೀ ಫೋನೇ ಕಾಣಿಸ್ತದೆ.
ನಾನು ಅಷ್ಟೇ, ಹೆಲ್ಮೆಟ್ ಒಳಗಡೆ ಅನ್ಎಕ್ಸ್ಪೆ
ಬ್ರೋ ಅನ್ಎಕ್ಸ್ಪೆಕ್ಟೆಡ್ ಬಂದ್ರ?
ಸರ್ ನಿಮ್ಮಿಂದಾನೇ ಡ್ರೀಮ್ ಬೈಕ್ ಇದೆ ಕಣ, dream bike G S one two five zero ಅಲ್ಲೇ ದರ್ಶಿ ಇನ್ನೂ ಆಡ್ಲಾ ಸರ್. ನಿಮ್ ವಿಡಿಯೋಸ್ ನೋಡೇ ಬೈಕ್ ತಗೋಬೇಕಂತ ಆಸೆ ಬಂದಿದ್ದು ನನಗೆ.
ಬಿಡಿ, ಬ್ಯಾಗ್ ಹಾಕೊಂಡು.
ಓಕೆ ಓಕೆ ಓಕೆ
ಕ್ಯಾಟ್ಸಂದ್ರ ಲೋಕಲ್ ಸರ್.
ಏನಿದೆ ಬ್ರೋ ಬ್ಯಾಗಲ್ಲಿ? ತೂಕ ಇದೆಯಾ?
ಇಲ್ಲ ಅನ್ಸುತ್ತಲ್ಲ, ಏನು ಸುಮ್ಮನೆ ಇಟ್ಕೊಂಬಂದಿದೆ. ಏ ಆ ಬ್ಯಾಗೇ ಹಂಗಿರೋದು ಏನಕ್ಕಂತ. ಹಾ ಕ್ಯಾಪು ಫೋನ್ಗೆ
ಕ್ಯಾಬ ಮನೇಲಿ ಇಟ್ಟು ಬಂದಿದ್ರೆ ಹೋಗ್ತಾ ಇರೋದು.
ಇಲ್ಲ, ಬಿಸಿ ಇವಾಗ ನೆನ್ನೆ ಬಿಸಿಲಲ್ಲಿ
ಅಂದ್ರೆ ಇದೇ ಏನು ಆರೋಗ್ಯ ನಿಂಗೆ ಅವರೇ
ಉಜ್ಜು ಕ್ಯಾಮರಾ ಇಟ್ಕೊಂಡಿದ್ದಾರೆ ನೋಡಿ ಇಲ್ಲಿ.
ಕ್ಯಾಮ್ರಾಮ್ಯಾನ್ ಡಿ ವಿ ಜೊತೆ.
ನಿಮ್ ನಿಮ್ ಬೈಕ್ ಹೊಡಿತಾವ್ರ ಫೋಟೋ. ಏನ್ ಮಾಡ್ತಾರೋ ಅವರೇ ಕೇಳ್ಬಿಟ್ಟು ನೋಡ್ತಾ ಇರೋದು.
ಅಡ್ವೆಂಚರ್ ಬೈಕ್ ಹೇಳ್ಕೊತಿದ್ವಿ ಬೈಕ್ ಅಂತ.
ಬ್ಲ್ಯಾಕ್ ಅಂಡ್ ವೈಟ್ ಗೊತ್ತಾಯ್ತಲ್ಲ. ಹೆಸರೇನಾ ಮೇಲೆ ಹೋಗೋ ಮಚ್ಚ.
ಅಯ್ಯೋ ಆಗಲ್ಲ ಕಣೋ, ಕಷ್ಟ ಕಣೋ.
ಮೋಸ್ಟ್ಲಿ ಕಾರ್ ಹೋಗಿದ್ದೇನೋ, ಕಾರ್ ಬಿಡ್ತಾ.
ಏನೋ ಟ್ರ್ಯಾಕ್ಸ್ ಎಲ್ಲ ಹಾಕಿದಾರ.
ಹೋಗು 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 ಹೋಗು. ಪಕ್ಕದಲ್ಲಿ ಪಕ್ ಪಕ್ಕದಲ್ಲಿ ರೂಟ್ ಐತಲ್ಲ ಒಂದು ಪಕ್ಕದಲ್ಲಿ.
ಇಲ್ಲ
ಏ ಮಚ್ಚ, ಫಸ್ಟು ನೀನು ಹೋಗು, ಫಸ್ಟ್ ನೀನು ಹೋಗು. ಓ ಬ್ರಿಡ್ಜ್ ಮಾಡ್ತಾವ ಮಗ, ಕರೆಕ್ಟು ಅಲ್ಲಿದೆ. ಬಾ ಬಾ ಬಾ, ರೂಟ್ ಇದೆ. ಬಾ ಬಾ ಬಾ, ಏನಾಗಲ್ಲ ಬಾ. ಅಯ್ಯೋ ಏನು ನಾನು
ಏ ಬರ್ಬೇಡಿ.
ಯಾವ್ದಾಯ್ತಲ್ಲೇ ಇಲ್ಲಿ ರೂಟೇ ಇಲ್ವೋ? ಇದು ಕ್ಲೋಸ್ ಮಾಡಕ್ಕಮ್ಮ. ಅವ್ನು ಯಾರು ಪೆಗ್ನನ್ ಮಗ ಮೂವತ್ತು ರೂಪಾಯಿ ಇಸ್ಕೊಂಡ, ಹೆಂಗ್ ಹೋಗ್ಬೇಕು ಅಂತಾನು ಹೇಳಿಲ್ಲ.
ಇವಾಗ ಇಲ್ಲಿ ಹೆಂಗ್ ತಿರ್ಗ್ಸಿ ಇಳಿಬೇಕಾ?
ನೀನ್ ನಮ್ಮ ತಿರ್ಸ್ಬೇಕಂದ್ರೆ ಇವಾಗ
ಆಗಲ್ಲ ತಿರ್ಗ್ಸಕ್ಕಿಲ್ಲ.
ಸಿಗಲ್ಲ. ಸರಿ ಸರಿ ಸರಿ, ಬೇಡ ಬೇಡ, ಇದು
ಏನು ಇಲ್ಲ ಇಲ್ಲಿ.
ಅವರು ಎಲ್ಲ ಬಂದ್ಬಿಟ್ರು ಪಾಪ. ಮಚ್ಚ, ನಾನು ತಿರ್ಗ್ಸಲ್ಲ, ಹಂಗೆ ತಿರ್ಸು, ಫುಲ್ ಡೌನಿಗೆ ಕೊಟ್ಟು
ಏ ನಿಧಾನ, ಕಲ್ಲಿದೆ. ಹ್ಮ್
ನಡಿ. ನಾನು ಹೆಂಗ್ ತಿರ್ಸನು ಹಂಗೆ ಬಾ. ಅಷ್ಟೇ, ಹೋಗ್ ಹೋಗ್ ಮುಂದೆ ಹೋಗು. ಮಚ್ಚ, ಆ ಟೈಟಲ್ಲಿ ಓಕೆ ಡನ್ ಡನ್.
ನಿಂತ್ಕೋಬೇಕು ಅಂತ ಹೇಳಿದಮ್ಮ ನಾನು.
ಆಫ್ ಆಯ್ತು.
ಇಲ್ಲ, ಅಲ್ಲಿ ಬ್ರಿಡ್ಜ್ ಇದೆಯಲ್ಲೋ, ಬ್ರಿಡ್ಜು.
ಹಾ, ಕೆಳಗಡೆ ಹೋಗ್ತದೆ.
ಮೋಸ್ಟ್ಲಿ ಇದೊಂದು ಬ್ರಿಡ್ಜ್ ಅವಾಯ್ಡ್ ಮಾಡ್ಬೇಕನ್ಸುತ್ತೆ, ಅದಾದ್ಮೇಲೆ ಕನೆಕ್ಟ್ ಆಗ್ಬೋದು ಅದು.
ಅಪ್ಪ, ಅಲ್ಲಿ ಹೆಂಗ್ ಹೋಗೋದು? ಅದನ್ನ ಎಳಿಬೇಕು ತಾನೆ ಅವನು.
ಅವ್ನು ಹೇಳ್ಬೇಕಲ್ಲ ಮಚ್ಚ ನಮಗೆ.
ಇಲ್ಲಿ ಹೆಂಗೋ ಇಳಿಸ್ತೀಯಾ?
ಏನು ಹೆಂಗೆ ಇಳ್ಸೋದು? ಆಲ್ರೆಡಿ ಬ್ರಿಡ್ಜ್
ದುಡ್ಡು ನನ್ನ ಮಗ ಇದ್ದಂಗೆ ಅವನು. ಏನನ್ನ ಬುಜ್ಜಿ ಏಮಿದೆ? ఏమో వచ్చినట్టు అయింది.
ಏ ಹಿಂದೆ ಬಿಡ್ತಾವನೆ ಫಸ್ಟ್. ನೀನ್ ನಡೆಯಪ್ಪ ರಜು, ಹೋಗ್ರು ಹೋಗ್ರು.
ನಾವು ಸ್ಟ್ರೇಟಾಗಿ ಹೋಗ್ಬಿಡ್ಬೇಕು ಬುಜ್ಜಿ.
ಅದ್ ನೋಡ್ತಾ ಇದೆ, ನೀವು ಕೈಯಲ್ಲಿ ಇರಲ್ಲ, ತೋರ್ಸ್ಬಿಡಿ, ಅದು ತೋರ್ಸ್ಬಿಡಿ, ಏನಿಲ್ಲ
ಜೈ ಆಂಜನೇಯ.
ಬಂದ್ರೆ
ಅಂತ.
ಏನು ಇಲ್ಲ ನಡಿ ಸ್ವಾಮಿ, ನಾವು ತಿನ್ನಕ್ಕೇನು ತಗೊಂಬಂದಿಲ್ಲ.
ಏನು? ಏ, ಮಂಕೀಸ್ ನಿಜವಾಗ್ಲೂ ಫ್ರೆಂಡ್ಲಿ.
ఏమన్నా ఉంటే ఇయ్యండి పోనీ.
ನನ್ನ ಮೇಲೆ ಎರಡು ಮೂರು ಸರಿ
ಯಾವ ಉಂಟೆ ಈ ಅಂಡ ಯಾವ ಉಂಟೆ కదా ಈ ಕ್ಷಣನ್ಗೆ
షేక్ హ్యాండ్ కొడుకు, షేక్ హ్యాండ్ కొడుకు.
ಮೋಹನ್,
ಕೆರಣೆ ಬಂತಲ್ಲಿ ಇನ್ನೊಂದು.
ಏನು ಮಾಡಲ್ಲ ಅಂತ.
Baby monkey, baby
ಹುಡುಕ್ಲಿ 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 ಹುಡುಕ್ಲಿ, ಎಲ್ಲ ಹುಡುಕ್ಲಿ, ಹುಡ್ಕೋ ಹೋಗಪ್ಪ.
baby baby ಇದೆ ಅಲ್ಲಿ.
ಸುಮ್ಮನೆ ಇರು.
ಅದೇ ಅದು ವೈಲ್ಡ್ ಅನಿಮಲ್ ತರ ಯಾಕೆ ಭಯ ಬೀಳ್ತೀರಾ? ಅದು ಡೊಮೆಸ್ಟಿಕ್
ಟೈಗರ್ ಬಿಟ್ಟಿಡಲ್ಲ.
ನಡಿ ಹೋಗೋಣ.
ಅದು ಊಟ ಅಷ್ಟೇ ಅದು.
ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ,
ಸ್ಮೆಲ್ ಇದ್ರೆ.
ಬೇಬಿ
ಅಷ್ಟೇ ಹೋಯ್ತು.
ಏ ಮೋಹನ್, ಸುಮ್ಮನೆ ಇರಕ್ಕೆ ಮೋಹನ್ ಇವ್ರಿಗೆ.
ಹೌದು, ಕಿಂಗ್ ಕಾಂಗ್ ಥರ ಇದೆ ಮಗ ಇದು.
ಬೇಬಿ ಅಂತ ಬರಲ್ಲ.
ಮಾತಾಡೋದಿಲ್ಲ.
కాదు, ಬೇಬಿ ఉంది.
ಅದಕ್ಕೇನು ಬೇಬಿ ಅಂದ್ರೆ ಅದ್ರ ಹೆಸರು ಅದು ಬಂದ್ಬಿಡುತ್ತಾ?
ಬೇಬಿ ಮಂಕಿ.
ಹಾಯ್ ಬಾಬಾ, ಇವಳೆ ಇವಳೆ ಇವಳೆ, ಹಿಡ್ಕೊ ಬಾ, ಹಿಡ್ಕೊ ಬಾ, ಹಿಡ್ಕೊ.
ದೀಪು, ಇವ್ರು ಏನ್ ದೀಪು?
ಮಮ್ಮಿ, ಡ್ಯಾಡಿ, ಅತ್ತೆ, ಮಾವ.
ಇವರು ಅದ್ ಮಾತು ಕೇಳ್ದಂಗ ಆಡ್ತಾವ್ರೆ. ಅದೇ ನೀವು ಹೇಳ್ದೆ ಕೇಳ್ಬಿಡುತ್ತಾ ಬಾ ಅಂದ್ರೆ?
ಬೇಬಿ ಮಂಕಿ,
ಏಯ್ ಬಿಡೋ ದೀಪು, ಸಾಕು.
ಮಗ ಸ್ಮೈಲ್ ಪ್ಲೀಸ್.
ಅಮ್ಮ, ಇಲ್ಲೊಂದು ಬಂದು. ಹ್ಮ್.
ಬಂತ ಇಲ್ಲಿ.
ಏನಿಲ್ಲ ಇಲ್ಲಿ ತಿನ್ನಕ್ಕೇನ ಇದ್ರೆ ಕಿತ್ಕೊಂಡು ಹೋಗಿರೋದು. ಇಲ್ಲಿ ಏನು ಇದ್ರೆ ತಾನೆ ನಮ್ಮ ಹತ್ರ,
ಬೇಬಿ ಮಂಕಿ,
ಏ
ಹೌದು,
ನಮ್ಮ ಹತ್ರ
ಸುಮ್ಮನೆ
ಬ್ಯಾಗ್ ತಂದ್ರಲ್ಲ,
ಕಿತ್ಕೊಂಡು ಹೋಗೋಕ್ಕೂ ಏನೂ ಇಲ್ಲ ಗುರು ಅಂತ ಪಾಪ ನನ್ನ ಮಕ್ಕಳು ನಾವು.
ನಡೀರಿ, ಹೋಗೋಣ ಮನೆಗೆ. ಏ ಸುಮ್ಮನೆ ಇರಕ್ಕೆ ಹೇಳಿ ಮೋಹನ್ ಇವ್ರಿಗೆ.
ಏಯ್ ಏನಮ್ಮ ಚೆನ್ನಾಗಿ ಕರ್ದಂಗೆ ಕರಿತಾ ಇದೆಯಾ, ಸುಮ್ಮನೆ ಇರು.
ನಾನಲ್ಲ ಮಾ, ಉಜ್ವಲ ಕರೀತಾರೆ ಅದು.
ಏ ನಡಿ ಹೋಗೋಣ.
ಓ ನೀನಾ ಇವಾಗ ಬರ್ತೈತೆ ಆ ಡೈಲಾಗ್ ನೋಡಿದ್ಯಾ ತಾನೇ, ಕೋತಿದ್ದು ದುರಾಂಕಾರದ ಮಾತುಗಳು ಅಂತ.
ನಾನ್ಯಾಕೆ?
ಬೇಬಿ.
ಎಲ್ಲ ಸರೌಂಡ್ ಮಾಡ್ಕೊಂಡಿದ್ದೀರಲ್ಲ,
ಸುಮ್ಮನೆ ಇರಿ ಉಜ್ಜು.
ತ್ರೀ ಲೆಗ್ಸ್ ಇದೆ ಅಷ್ಟೇ ಅದಕ್ಕೆ. ಬಾ ತೋರಿಸ್ತೀನಿ.
ಫುಲ್ ಮಂಕಿ ಸರೌಂಡ್.
ತ್ರೀ ಲೆಗ್ಸಾ? ಇಲ್ಲ ಇಲ್ಲ, ಓ ಹೌದು, ಹ್ಯಾಂಡಿಕ್ಯಾಪ್ ಅದು.
ಸುಮ್ಮನೆ ಯಾಕೋ ಜಾಸ್ತಿ.
ಆಯ್ತು, ಬನ್ನಿ ಹೋಗೋಣ.
ನಡಿ ನಡಿ. ನನ್ ತೇಜು ನನ್ ತೇಜು ಮುಂದ್ರು ಉಂಡು నేను
ಏ
ಚಲೋ ಚಲೋ
ಎಂకుంటాను
ಸುಮ್ಮನೆ ಇರಿ.
ಚಲೋ ಚಲೋ.
చూస్తాము మంకీకి.
ಏ, ಪಿಕ್ಚರ್ಸ್ ಇದೆಯಲ್ವಾ ಯಾರೂ?
ಆಯ್ತಲ್ಲ, ಬರೋ ಹಿಡ್ದಿರಲ್ಲ. ಇಲ್ಲ.
ಇಲ್ಲ, ಒಂದು ಹಿಡ್ದೇ ಇಲ್ಲ.
ಟೂ ಅವರ್ಸ್ ಟ್ವೆಂಟಿ ಮಿನಿಟ್ಸ್ ಇದೆ ಮನೆಗೆ.
Finally we are back home. Hot hot sun. ಡಿಕ್ಕಿ ಹೊಡಿಬೇಕು ಯಾರು? ಡಿಕ್ಕಿ ಹೊಡಿತೀಯ ನಂಗೆ ನೀನು. ತುಂಬ ಬಿಸಿ ಇದೆ, ಸೊ ಬಿಸಿಲಿಂದಾನೇ ಅರ್ಧ ಸ್ಟ್ರೈನ್ ಆಗಿಬಿಟ್ಟಿದ್ವಿ. ಸ್ವಲ್ಪ ಲಂಚ್ ಮಾಡಿಕೊಂಡು ಮನೆಗೆ ಬಂದಿದ್ದು. The experience was very nice. ಚೆನ್ನಾಗಿತ್ತು ಗಾಡಿನಲ್ಲಿ.
ಕಂಫರ್ಟಬಲ್ ಆಯ್ತಾ?
ಹ್ಞೂ, ಕಂಫರ್ಟಬಲ್ ಆಗಿತ್ತು. ಟಾಪ್ ಬಾಕ್ಸ್ ಹಾಕಿದರೆ ಇನ್ನೂ ಮಸ್ತ್ ಇರ್ತಾಯಿತ್ತು.
ಹಾಂ, ನೆಕ್ಸ್ಟ್ ಟೈಮು ಜ್ಞಾಪಕ ಮಾಡು, ಮರಿದಿರ ಟಾಪ್ ಆಫ್.
ನಾನು ಹಾಕಿರ್ತಾರೋ ಏನೋ, ನಾನು ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿರಲಿಲ್ಲ. Oh my God, let's go home.